Audio Jungle. Audio Jungle.
ಸುಮ್ ಸುಮ್ಮನೆ ಯಾಕೆ ಅರ್ಥಕ್ ಸದತ್ ಮಂದಿಗೆ?
ಯಾರಿಗೆ ಅರ್ಥ ಆಗ್ಸಬೇಕ, ಯಾರಿಗೆ ಅರ್ಥ ಆಗ್ಸಬೇಕು?
ಈಗ ಯಾರು ಇರ್ಲಿ, ಈಗ ಆ, ಇದಕ್ಕೆ ಇದು ತೊಗೊಂಬಾ ಅಂತ ಹೇಳಿ ಹೇಳ್ತಿರತ್ತ ಹಕ್ಪತ್ರ ಹಕ್ಪತ್ರ ಎಲ್ಲಿ ತರ್ಬೇಕು?
ಅದೇ ಈ ಹಕ್ಕುಪತ್ರ ಇರ್ಲಿಲ್ಲಪ್ಪ ಅಂದ್ರ ನಾವು ಇದಕ್ಕೆ ತಾಲೂಕ್ ಪಂಚಾಯತ್ಗೆ ತಹಸೀಲ್ದಾರ್ ಇದು ಕೊಟ್ಟಿವಿ. ಪಿ ಡಿ ಸರಿ ಮಾತಾಡ್ರ ಏನಾಗ ಅವ್ರಿಗೆ
ಯಾರಿಗ್ ಮಾತಾಡ್ರ?
ರಾಜಾಗ ಮಾತಾಡ ಇನ್ನೊಂದ್ ದಿನ ದಮ್ಮಪ್ಪ ಎಲ್ಲ ಸೈಟು ಪ್ರಾಬ್ಲಮ್ ಅದ, ಏನೋ ಸೈಟ್ ಬಂದದಿನ ನಾವು ಏನದ ಅದು ನಿಮ್ಮಲ್ಲಿ ಇರ್ಲಿಲ್ಲಪ್ಪ ಅಂದ್ರೆ ನಾವು ತಹಸೀಲ್ದಾರ್ ಬಳಿ ಹೊಂಟಿವಿ, ಡಾಕ್ಯುಮೆಂಟ್ಸ್ ಎಲ್ಲ ಎ ಸಿ ಪಿ ಸಿ ತೆಗ್ದಿ ಹೋಗಿ ಕಿಶನ್ ಎನ್ಕ್ವೈರಿ ಮಾಡ್ತೀವಿ, ಎನ್ಕ್ವೈರಿ ಮಾಡಿ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ ಅವ್ರು ಏನಾಗಿ.
ಹಾ ಮತ್ ಇದಕ್ಕ ಮೊದಲೆಲ್ಲ ರೊಕ್ಕ ಕೊಟ್ ಕೊಟ್ಟು ಎಲ್ಲಾರ್ದಾಗ್ಯಾವಲ್ಲ,
ಅದು ಯಾರು ಕೂಡ ಅದು ನನಗೆ ಕೂಡಿಲ್ಲ, ಏನಾಗ್ಯಾವ ಏನಾಗ್ಯಾವ ನಾವು ಮೊನ್ನ ಆದ್ರೆ ಇದೇ ಮಾತು ಕೇಳಿ, ಮೊನ್ನ ಆದ್ರೆ ಇಲ್ಲಿ ಅಂತಿದ್ ನಾನು ಈ ಮಾತ.
ನಿನ್ಗ್ ಗೊತ್ತಿಲ್ಲ. ಹಿಂಗ್ ಉಡಾಪೆ ಉತ್ತರ ಕೊಡ್ಬೇಡ್ರು ಎಲ್ಲ ಊರಾಗ ಊರಂದೇ ಅದ. ಈಗ ಹದಿನೈದ್ ಇಪ್ಪತ್ ಸಾವಿರ ಉತಾರಿ ಒಟ್ಟಾಗಿಲ್ಲ ನಮ್ಮ ಊರಾಗ.
ನಾ ಇಲ್ಲ ನಾ ಅಂದಿಲ್ಲ, ನಾ ಏನ್ ಅಂದಿನ ಅದ್ರ ಬಗ್ಗೆ ಆ ವಿಷಯದ ಬಗ್ಗೆ
ಅಲ್ಲ ಮತ್ತ ಅವು ಹೆಂಗ ಅದು ಒತ್ತ
ನಾ ಏನ್ ಹೇಳಿ ಅದಕ್ಕೆ ಈಗ ನಾ ನಾ ಏನ್ ಹೇಳಿ ಹೇಳೋದಕ್ಕೆ
ಮತ್ತೆ ಯಾರು ಹೇಳ್ಬೇಕು ಅದಕ್ಕ? ಕುಡು ಪಿಡಿ ಹಾರನ್ ಕುಡು, ಪಿಡಿ ಹಾರನ್ ಕುಡು.
ಯಾರು ಕೊಡ್ತಾರ?
ಸ್ವಲ್ಪ ಹೇಳ್ರಲ್ಲ.
ಸರ ಈಗ ಸುಮ್ನೆ ಊರಾಗ ಸಮಸ್ಯೆ ಆಗ್ಲಕತ್ತದ್ರಿ.
ನಮಸ್ ಹ್ಞೂ ರೀ, ಏನ್ರಿ?
ಈಗ ಅದು ಹಕ್ಪತ್ರ ಬೇಡ್ತಾರತ್ರಿ, ಹಕ್ಪತ್ರ ಎಲ್ಲಿ ತರ್ಬೇಕ್ರಿ ಅವ್ರು?
ಹಕ್ ಒಂದ್ ಒಂದ್ ಸೆಕೆಂಡ್ ಸರ್, ಹಕ್ಕುಪತ್ರ ಇಲ್ಲ ಅಂತಂದ್ರ ಅದು ನಿಮಗ್ ನಾ ಇದ್ದುದ್ ಹೇಳ್ಬೇಕಂದ್ರಿ, ಆನ್ಲೈನ್ ಈ ಸೊತ್ತಕ್ಕ ಗೌಂಟಾಣದಾಗ ಇದ್ದುದು ಇವ್ರು ಹಕ್ಕುಪತ್ರ ಬಂದ ಹೊಸ ಪ್ಲಾಟ್ ರೀ. ಹಕ್ಕುಪತ್ರ ಇಲ್ಲ ರೀ, ಅದು ಈ ಸೊತ್ತು ನಾ ಏನು ಬರುದಿಲ್ರಿ. ಆದ್ರ ಇವ್ರಿಗೆ ನಾ ಏನ್ ಹೇಳಿನ್ರಿ, ಇಲ್ಲೊಂದು ಮೊದಲ ಪ್ರಪೋಸಲ್ ಮಾಡಿ ತಹಸೀಲ್ದಾರ್ ಆಫೀಸ್ಗೆ ಲೆಟರ್ ಕೊಟ್ಟಾರ್ರಿ. ಯಾರೀ ಪಬ್ಲಿಕ್ ಹೇಳ್ಯಾರತ್ರಿ, ಪಬ್ಲಿಕ್ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಕೇಳ್ಯಾರತ್ರಿ.
ಹ್ಮ್
ಅವ್ರು ಇಲ್ಲ ಒಳಗೊಬ್ರು ಕೊಟ್ಟಾರೋ ಏನ್ ಕೊಟ್ಟಿಲ್ಲೋ ಗೊತ್ತಿಲ್ರಿ. ನಾವ್ ಏನ್ ಮಾಡಿದ್ರಿ ಇವ್ರು ನಮ್ ಸಿಬ್ಬಂದಿಗೆ ನಾ ಈಗ ಬಂದಿನಿ ಕೇಳಿದ್ರಿ ಇವ್ರಿಗೆ, ಮೊದಲು ನೀವು ತಹಸೀಲ್ದಾರ್ ಆಫೀಸ್ಗೆ ಇನ್ಫಾರ್ಮೇಶನ್ ಮಾಡಿರಿ ಅಂತ ಹೇಳಿ.
ಅದೇ ನೀವು ಈಗ ಬಂದಿರ್ ಸರ, ನಿಮ್ಗ್ ಗೊತ್ತಿಲ್ಲ. ಈಗ ಆಲ್ರೆಡಿ ಎಷ್ಟೋ ಉತಾರಿ ಆಗ್ಯಾವ, ಅವು ಹೆಂಗ ಅದು?
ಅವ್ರ ಹೆಂಗ್ ಮಾಡ್ಯಾರೋ ಗೊತ್ತಿಲ್ರಿ. ನಾವು ಆಫೀಸಲ್ಲಿ ನಮ್ ತಾಲೂಕ್ ಪಂಚಾಯತಿ ಸಿಬ್ಬಂದಿ ನಮ್ಮ ಕೇಸ್ ವರ್ಕರ್ ಅಥವಾ ನಮ್ ಮೇಲಾಧಿಕಾರಿಗಳು ಕೇಳಿದ್ರು ಸರ್, ಈಗ ಆಲ್ರೆಡಿ ತಹಸೀಲ್ದಾರ್ ನಮ್ಮ ಗ್ರಾಮ ಪಂಚಾಯತ್ ಹಿಂಗಣಿ ಒಳಗ ಒಬ್ಬರು ಅದಾವ ಹಕ್ಕುಪತ್ರ ಅವ್ರದ್ದು ಮಾಡಿ ಕೊಡಕತ್ತೀವಿ.
ಹಾ
ಈ ಸತ್ ಪ್ರೆಸೆಂಟ್ ಅಂದ್ರ ಈ ಸತ್ತು ಸೈಟ್ ಬಂದದ್ರಿ ಇಡೀ ಬೆಳಗಾವಿ ಡಿವಿಷನ್ ರೀ.
ಹಾ ಹಾ ರೀ.
ಇನ್ನೊಂದ್ ನಾಲ್ಕು ದಿನ ಮೇನ್ ಆನ್ಲೈನ್ ಏನೋ ಕೆಲಸ ಮಾಡ್ಲಕತ್ತಾರ್ರಿ, ಸ್ವಲ್ಪ ಬಂದದ ಯಾವ ಅರ್ಜಿ ಹಾಕ್ಬೇಡಂದಾರ. ಇನ್ನ ಈಗ ಈ ಸೌದಿ ಅವ್ರ ಕಲಾಗ ರಾಜು ಸೌದಿ ಅನ್ನೋರ್ ಫೋನ್ ಹಚ್ಚಿರಿ, ಅವ್ರ ಕಲಾಗ ನಾ ಎ ಡಿ ಪಿ ಆರ್ ಸರಿ ಫೋನ್ ಹಚ್ಚಿ ಮಾತಾಡಿದ್ರಿ.
ಹ್ಮ್
ಅವ್ರಂದ್ರು ಈ ಸದ್ ಸಾಫ್ಟ್ವೇರ್ ಟೆಕ್ನಿಕಲ್ ಎರರ್ ಅದ ಹಾಕ್ಬೇಡ್ರಿ, ಚಾಲು ಆಗನ್ ಹಾಕ್ರಿ ನಿಮ್ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇದ್ದು ಹಿಂಗ್ರಿ. ಹಕ್ಕುಪತ್ರ ಸಮಸ್ಯೆ ಸರ, ಹಕ್ಕುಪತ್ರ ಇಲ್ಲಾರೆ ನೈನ್ ನಂಬರ್ ಹಾಕ್ಲಿಕ್ ಬರುದಿಲ್ಲ ಅಂತ ಅವ್ರು. ಅದಕ್ ಅದಕ್ ಪ್ರಾವಿಷನ್ ನಾ ಏನ್ ಮಾಡೀನ್ರಿ, ತಹಸೀಲ್ದಾರ್ ಆಫೀಸ್ ನೀವು ಪ್ರಪೋಸಲ್ ಕಳ್ಸಿರಂದ್ರ ಅಧ್ಯಕ್ಷರು ನಾವು ನೀ ಸಿಬ್ಬಂದಿ ಹೋಗುನ್ ನಡಿ ಹೋಗಿರಂದ ಅಲ್ಲಿ ನಮ್ ಯಾರ ಅದಕ್ ತಹಸೀಲ್ದಾರ್ ಸೀದಾ ತಹಸೀಲ್ದಾರ್ಗೆ ಭೇಟಿ ಆಗುನು.
ಮತ್ತ ಹ್ಮ್ ಹ್ಮ್
ಹಿಂಗ್ ಹಿಂಗ್ ನಮ್ಮಲ್ಲೆಲ್ಲ ಗೌಂಟಣದಾಗ ಅದಾವ್ರಿ, ಆದ್ರ ಹಕ್ಕುಪತ್ರ ಇಲ್ಲಾರ ಈ ಸತ್ತು ನೈನ್ ಬರುದಿಲ್ಲ, ಪಬ್ಲಿಕ್ ನಾವ್ ತಪ್ಪ ಮಾಹಿತಿ ಕೊಟ್ಟಂಗ ಆಗತ್ತ ಸರ, ನಾವ್ ಏನ್ ಮಾಡ್ಬೇಕು, ನೌಕರಿ ಹೆಂಗ್ ಮಾಡ್ಬೇಕು ಅಂತ ಕೇಳುನು.
ಹ್ಮ್ ಹ್ಮ್ ಹ್ಮ್
ಅದಕ್ಕೊಂದ್ ಏನೋ ಮಾಡಿ ಕೊಡ್ತಂತಾರತ್ರಿ ಚೇರ್ಮನ್ರು ಹೇಳಿದ್ರಿ ನನಗ್ರಿ. ಈಗ ಅವ್ರು ಬೆಂಗಳೂರ್ ಹೊಂಟಾರ್ರಿ, ಈ ಎರಡ್ ದಿವ್ಸ ಶುಕ್ರವಾರ ಶನಿವಾರ ಬರ್ತೀನಿ ಸರ, ನಾವು ನೀವು ಬಂದು ಮೂರು ಮಂದಿ ಕೂಡ ಹೋಗುನು, ತಹಸೀಲ್ದಾರ್ಗ್ ಹೋಗಿ ಭೇಟಿ ಆಗುನ್ರಿ, ಅದು ಏನ್ ಅವಕಾಶ ಮಾಡ್ಕೊಡ್ತಾರ ಹಕ್ಕುಪತ್ರ ಇಲ್ಲಾರ್ದವ್ರಿಗೆ ಈ ಸೊತ್ತು ಹೆಂಗ್ ಮಾಡ್ಕೊಡುದು ಅದು ಕೇಳ್ಕೊಂಡ್ ಬರೋನ್ರಿ.
ಇಲ್ಲ ಹಾ ಹ್ಮ್
ಅಲ್ಲಿ ತನ ಒಂದ್ ನಾಲ್ಕು ದಿನ ತಡಿ ಸರ, ನಾ ಶನಿವಾರ ದಿನ ಬರ್ತಾ ಬೆಂಗಳೂರದಿಂದ ತಂದಾರ್ರಿ ಅವ್ರು. ಅದು ಸೌ ರಾಜು ಸೌದಿಗೆ ಅವ್ರಿಗೆ ಹೇಳಿನ್ರಿ ನಾ, ಅವ್ರು ನಿಮ್ಗ್ ಹಚ್ಚಾರ.
ಇಲ್ಲ ಅದು ಕರೆಕ್ಟ್ ರೀ. ಇಲ್ಲ ಇಲ್ಲ ಅವ ನನ್ಗ್ ಹಚ್ಚಿಲ್ರಿ. ಅಂದ್ರ ಈಗ ಒಂದು ಅದು ಏನ್ ಕೃಷಿ ಹೊಂಡ ಎರಡ್ ಮೂರ್ ವರ್ಷ ಐತಿ ಸರ್, ಹಂಗೆ ಉಳ್ದದ್ರಿ.
ಯಾ ಅದು ಕೃಷಿ ಹೊಂಡದಿದ್ದು ಅಂದ್ರೆ ಏನದ್ರಿ? ಆ, ಈಗ ಆನ್ಗೋಯಿಂಗ್ ಯಾರ್ದ ಹೆಸರು ಅದು?
ಇಲ್ಲ, ಅದ್ರ ಸಲುವಾಗಿ ನಾ ಅವ್ನಿಗೆ ಹಚ್ಚಿದ್ರಿ. ಅದ್ರ ಅದು ಹೇಳೋ ಟೈಮ್ನಾಗ ಇದು ನಾ ಡಿಸ್ಕಸ್ ಮಾಡ್ದೆ.
ಹೆಸರು ಯಾರ್ದು? ಸಿಕಂದರ್. ಅದು ಈ ವರ್ಷದ್ರ ಪ್ಲಾನ್ದಾಗ ಅದು
ಹಾ, ಇಲ್ಲ ಸರ್, ಅದು ಮೊದಲಿಂದ ಆದ್ರಿ ಎರಡ್ ವರ್ಷ ಹಿಂದದ್ರಿ ಇದು.
ಅಂದ್ರೆ ಇನ್ನ ಇನ್ನ ಒಂದ್ರಿ ಸೌದಿಯವರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಮಾರ್ಚ್ನಾಗ ಪ್ಲಾನ್ ಇದ್ದದ್ದು ಅಪ್ರೂವ್ ಜಿಲ್ಲಾ ಪಂಚಾಯತಿ ಪ್ಲಾನ್ ಇದ್ರು ಈಗ ಏಪ್ರಿಲ್ಗೆ ಎನ್ ಎಂ ಆರ್ ಹಾಕೊಟ್ಟಿಲ್ರಿ ಅವ್ರು.
ಹ್ಮ್ ಹ್ಮ್
ಇಲ್ಲಿ ಅಲ್ರಿ, ಎಲ್ಲಾ ಇಡೀ ಕರ್ನಾಟಕದಾಗ ಹಾಕೊಟ್ಟಿಲ್ರಿ. ಈ ವರ್ಷದ ಪ್ಲಾನ್ ದಾಗ ಇದ್ದು ಅಂದ್ರ ಹಾಕ್ಲಿಕ್ ಬರ್ತದ್ರಿ. ಈ ವರ್ಷ ನಾ ಪ್ಲಾನ್ ದಾಗ ಇತ್ತಂದ್ರ ನಾನೇ ಹಾಕಿ ಕೊಡ್ತೀನಿ, ಇವತ್ತೇ ಕೆಲಸ ಮಾಡ್ಕೊಂಡು ಈ ವರ್ಷನಾಗ ಆಗ್ಲಪ್ಪ ಬಂದು.
ಸರ ಇಲ್ಲ, ನೀವು ಸರ ಹೊಸಬ್ರು ಬಂದಿರಿ, ನಿಮ್ಗೆ ಗೊತ್ತಿಲ್ಲ ನಮ್ಮ ಊರಾಗ ಏನೇನ್ ನಡ್ದದ ಅನ್ನೋದು ಅವೆಲ್ಲ.
ಇರ್ಲಿ ಇರ್ಲಿ, ಇಲ್ಲ ನೀವ್ ಈಗ ನನಗೊಂದ್ ಲಿಸ್ಟ್ ಕೊಡ್ರಿ, ನಿಮ್ಗೆ ಯಾವ ಅದಾವ ಅನ್ನೋದು ಲಿಸ್ಟ್ ಕೊಡ್ರಿ, ನಾ ಪ್ಲಾನ್ ಮಾಡ್ಕೊಡ್ತಾರೆ.
ನಾನ್ ಇಲ್ಲ ಪಾಪ ನಿಮ್ಗೆ ಗೊತ್ತಿಲ್ರಿ, ನಾ ಹೇಳಕತ್ತೀನಿ, ನಾ ಸ್ಪಷ್ಟವಾಗಿ ನಾ ಸ್ಪಷ್ಟವಾಗಿ ಹೇಳಕತ್ತೀನಿ, ನಮ್ಮ ಊರಾಗ ಬಾಳ ಹದಗೆಟ್ ಹೋಗ್ಯಾದ್ರಿ, ಅದು ನಿಮ್ಗೆ ಗೊತ್ತಿಲ್ಲ ಪಾಪ, ನೀವು ಹೊಸಬ್ರು ಅದಿರಿ. ಈಗ ಆಲ್ರೆಡಿ ಉತಾರಿ
ಇಲ್ಲ ಈಗ ನನ್ನ ನಾನು ಸಹಾಯ ಏನ್ರಿ, ನಿಮ್ಗೆ ಯಾವ ಮಾಡ್ಬೇಕಾಗ್ಯದಲ್ಲ ಅವು ಲಿಸ್ಟ್ ಕೊಡ್ರಿ ನನಗ್ರಿ. ನಾ ತಾಲೂಕ್ ಪಂಚಾಯತಿಗೆ ಒಂದು ಪ್ಲಾನ್ ಯಾವಾಗ ನಮ್ಗೆ ಇಂಡಿವಿಜುವಲ್ ಅಥವಾ ಈ ಎರಡ್ ಮೂರ್ ತಿಂಗಳದ ನಾವು ಪ್ಲಾನ್ ಹಾಕ್ಲಿಕ್ಕೆ ಕರೀತಾರ್ರಿ, ಅಥವಾ ಆನ್ಲೈನ್ ಆರ ಹಾಕಿ ಕೊಡ್ರಿ ಅಂತಂದ್ರ ನಾವು ಕಳಿಸಿ ಬಿಡ್ತೇವ್ರಿ.
ಈಗ
ಅಪ್ರೂವಲ್ ಆಯ್ತು ನಿಮ್ಗೆ ಫೋನ್ ಹಚ್ತಾ ಮಾಡಿ ಕೊಡ್ರಿ.
ಈಗ ಒಂದ್ ಒಂದೇ ನಿಮಿಷ ನಾನ್ ಕೇಳ್ರಿ ಸರ್, ನೀವು ಈಗ ಆಲ್ರೆಡಿ ಹದಿನೈದರಿಂದ ಇಪ್ಪತ್ ಸಾವಿರ ರೂಪಾಯಿ ಕೊಟ್ಟವ್ರು ಎಲ್ಲಾರು ದಡ ದಡ ಉತ್ತಾರಿ ಒಂದೇ ದಿವ್ಸನಾಗ ತೆಗೆದು ಕೊಟ್ಟಾರ್ರಿ.
ಹಾ ಹೇಳ್ರಿ ಹೇಳ್ರಿ. ಇದು ಅದು ನನಗೆ ಐಡಿಯಾ ಇಲ್ಲ ಸರ್.
ಇಲ್ಲ, ನಿಮ್ಗ್ ಗೊತ್ತಿಲ್ಲ ಅಂತೇಳಿ ನಾ ಹೇಳಕತ್ತೀನಿ. ಈಗ ಅದೇ ಸಿಬ್ಬಂದಿ ಎಲ್ಲ ಮಾತಾಡೋದು ರಿಕಾರ್ಡ್ ಅವ ನನ್ ಕಡೆ, ಅವ್ರು ಕೊಟ್ಟ ರೊಕ್ಕ ಕೊಟ್ಟವ್ರ ರಿಕಾರ್ಡ್ ಅವ.
ಈ ಸಿಬ್ಬಂದಿಗಳು ನಮ್ಗೆ ಏನ್ ಗೊತ್ತ, ನೀವು ಮೊನ್ನೆ ಒಂದು ವಿಡಿಯೋ ಬಿಟ್ಟಿದ್ರಲ್ಲ ನಾನು ನೋಡಿದ್ರಿ.
ಆದ್ರ ಅದು ಬೆಳಸು
ಆದ್ರ ನಮ್ ಸಿಬ್ಬಂದಿಗಳಿಗೆ ನಾ ತಾಕೀತ್ ಮಾಡಿದ್ರಿ, ಅದಕ್ಕೆ ಏನ್ ತುಂಬಬೇಕಾಗ್ಯದ ಐವತ್ ರೂಪಾಯಿ ನೂರ್ ರೂಪಾಯಿ ಅದ್ ಎಷ್ಟು ತುಂಬ್ಬೇಕು ಅಟ್ಟೇನ್ ತುಂಬಿಕೊಳ್ಳೋದು, ಅದಕ್ಕೆ ರಸೀಟಿ ಕೊಡೋದು.
ಅದು ಹಾ ಅದಕ್ಕ
ಯಾವಾಗ ಈ ಸ್ವತ್ತು ಕೊಡ್ಲಿ ಅದಕ್ಕೆ ರಸೀಟಿ ಕೊಡ್ರಿ ಅವ್ರಿಗೆ. ಅವ್ರು ಎಲ್ಲಿ ಹೋಗಿ ಕೇಳ್ತಿದ್ರು ಮಾಹಿತಿ ಕೇಳಲಕ್ಕ ಅದಕ್ಕೆ ರೊಕ್ಕ ಆಟ ಕೇಳದ ಇಟ್ ಕೇಳದ ಅನ್ಸ್ಕೋಬೇಡ್ರಿ. ಅದು ಹಿಂದ್ ಏನ್ ಮಾಡ್ಯಾರ ನಮಗ್ ಗೊತ್ತಿಲ್ಲ, ನಾವು ಬಂದ ಬಳಕ ನಾವು ಕರೆಕ್ಟ್ ಆಗಿ ಮಾಡೋಣ ಅಂತ ಹೇಳಿನಿ.
ಅದಕ್ ಇಲ್ಲ, ನಾ ಅದೇ ಹೇಳಕತ್ತೀನಿ, ನೀವು ಪಾಪ ನೀವು ಹೊಸಬ್ರು ಇದೀರಿ, ನೀವು ನಿಮ್ಗ ಗೊತ್ತಿರಲ್ಲ. ಯಾಕಂದ್ರ ಹದಿನೈದ್ ಇಪ್ಪತ್ ಸಾವಿರ ಕೊಟ್ಟವ್ರದ್ದು ಉತಾರಿ ಒಂದೇ ದಿವ್ಸನಾಗ ಆಗ್ಯಾವ. ಈಗ ಸುಮ್ಮನೆ ಅವ್ರಿಗೆ ಸಾಮಾನ್ಯ ಜನರಿಗೆ ಎಡತಾಕ್ಸುದ ಯಾಕ? ಈಗ ನೀವು ನೀವು ಹಕ್ಪತ್ರ ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಕರೆಕ್ಟ್ ಅದ, ಹಕ್ಪತ್ರ ಇರ್ಲ ಕರೆಕ್ಟ್ ಅದ್ರಿ.
ಇಲ್ರಿ, ನಾವು ಅದಕ್ಕ ಹಕ್ಕುಪತ್ರ ಇಲ್ಲಾರ ಹಕ್ಕುಪತ್ರ ಇಲ್ಲಾರ ಮಾಡ್ಲಿಕ್ಕೆ ಏನ್ ಅವಕಾಶ ಇತ್ತಂತ ತಾಲೂಕ್ ಪಂಚಾಯತ್ ನಾವು ನೀವು ಕೇಳಿ ಮಾಡಿಕೊಡೋಣ.
ಹಕ್ಪತ್ರ ಇರ್ಲಾರ್ದೆ ನೀವು ಅವ್ರದ್ದು ಇಲ್ಲಿ ತನ ನೀವು ಇದು ಹೆಂಗ್ ತುಂಬ್ಕೊಂಡ್ರಿ? ಗರ್ಪಟ್ಟಿ ತುಂಬ್ಕೊಂಡ್ರಿ?
ಈಗ ನಾವು ನೀರ ಲೈಟ ಗಟರ್ ವ್ಯವಸ್ಥೆ ಏನು ಸ್ವಚ್ಛತೆಗಾರ ಟ್ಯಾಕ್ಸ್ ಪರ್ಪಸ್ ಏನ್ ಮಾಡ್ಯಾರ ಅದು ಅಟ್ಟೆ ಎಕ್ಸ್ಟ್ರಾ ಏನ್ ತಗೊಂಡಿಲ್ರಿ ಅವ್ರಿಗೆ, ಅಟ್ಟೆ ತುಂಬ್ಕೋತ ಬಂದೀವಿ ಅವ್ರ ಸಿಬ್ಬಂದಿ ಹೇಳ.
ಗರ್ಪಟ್ಟಿ ಗರ್ಪಟ್ಟಿ ಇಲ್ಲ ಸರ್, ಕರೆಕ್ಟ್ ಅದ. ಗರ್ಪಟ್ಟಿ ನೀವು ಉತಾರ ಇರ್ಲಾರ್ದೆ, ಹಕ್ಪಟ್ಟಿ ಹಕ್ಪತ್ರ ಇರ್ಲಾರ್ದೆ, ನಾವು ನಂಬರ್ ರಿಜಿಸ್ಟರ್ನಾಗ ಎಂಟ್ರಿ ಇರ್ಲಾರ್ದೆ ನೀವು ಗರ್ಪಟ್ಟಿ ಇದು ತೊಗೊಂಡ್ರಿ ಹೆಂಗ?
ಇಲ್ಲ ಈಗ ಮೊದಲ ಆಲ್ರೆಡಿ ನೋ ನಂಬರ್ ಅದ ರಜಿಸ್ಟರ್ದಾಗ ಇದ್ದುದ್ ಅದ ಇದ್ದುದೇ ತಗೊಂಡಾರಂತ ಇವ್ರು ಹೇಳ್ತಾರೆ ನನಗೆ.
ಮತ್ ಮತ್ ಅವ್ರು ಇದ್ದವ್ರಿಗೇನೆ ಉತಾರಿ ಮಾಡ್ಕೊಡ್ರಿ ಸರ.
ಇದ್ದವ್ರದೇ ಈ ಸದ್ರಿ ಟ್ಯಾಕ್ಸ್ ಪರ್ಪಸ್ ಅವ್ರು ಹಾಕೊಂಡಾರಿ, ಲೈಟ್ ನೀರ್ ಕೊಡ್ತೇವೆ ಲೈಟ್ ಕೊಡ್ತೇವೆ ಅನ್ನೋ ಉದ್ದೇಶದಿಂದ್ರಿ.
ಹಾ ರೀ,
ಆದ್ರೆ ಇವ್ ಊರ್ದೇ ಉಪಾಧ್ಯಾಯ ನೀವು ಹಣದ ದುರುಪಯೋಗ ಮಾಡ್ಕೋಬೇಡ್ರಪ್ಪ, ಮಂದಿ ಬಡವ್ರಿಗೆ ಅದು ಹಾಕ್ಬೇಡ್ರ ಅಂತ ನಾವ್ ಹೇಳಿದ್. ಇಲ್ರಿ ಸರ್ ನಾವ್ ಯಾರು ಮಾಡಿಲ್ಲ ಅಂತ ಹೇಳ್ಯಾರ.
ಅದು ಏನಾರ ಇರ್ಲ್ರಿ, ಒಟ್ಟ ಅವ್ರಿಗೆ ಜನರಿಗೆ ತೊಂದ್ರೆ ಆಗ್ಲಾರ್ದಂಗ ಅವ್ರಿಗೆ ಉತಾರಿ ಮಾಡ್ಕೊಡ್ರಿ ಸರ.
ಏ ಮಾಡ್ಕೊಡೋಣ್ರಿ, ನಮ್ಗೆ ಎಷ್ಟ್ ಸಾಧ್ಯ ಆಗ್ತದ ನಾವು ನೀವು ಕೂಡ ಹೆಲ್ಪ್ ಮಾಡೋಣ ಆಯ್ತಲ್ರಿ.
ಹಾ, ಇಲ್ಲ ನೀವು ಮಾಡ್ತೀರಿ ಅನ್ನೋ ಒಂದು ವಿಶ್ವಾಸ ನಮ್ಗ ಅದ. ಅದಕ್ ಆದ್ರ ಈ ಪಾಲಿಟಿಕ್ಸ್ ಊರಾಗ ಕೆಲವೊಬ್ರು ಏನ್ ಇರ್ತಾರ್ರಿ, ಅವ್ರು ಪ್ರತಿ ಐದ್ ವರ್ಷಕ್ಕೊಮ್ಮೆ ಆರಿಸಿ ಬರ್ತಾರ, ನೀವು ಖಾಯಂ ಇರೋರ್ ಇರ್ತೀರಿ.
ಏ ಅವ್ರ ತಗೊಂಡ್ ಏನ್ ಮಾಡೋಣ, ಪಬ್ಲಿಕ್ ವೈಯಕ್ತಿಕ ಕೆಲಸ ಮಾಡ್ಲಿಕ್ ಮೆಂಬರ್ಗಳು ಹತ್ತಲ್ರಿ, ಅದಕ್ಕೆ ಏನು ವಿಚಾರ ಮಾಡ್ಬೇಡ.
ಹಾ, ನೀವು ಆ ರಾಜಕೀಯ ಮಂದಿ ಹಾ ಪಬ್ಲಿಕ್ ಸಲುವಾಗಿ ಅದಕ್ಕೆ ದಯಮಾಡಿ ಅದು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೋತೀನಿ, ಯಾರಿಗೂ ತೊಂದ್ರೆ ಆಗ್ಲಾರ್ದಂಗ ಮಾಡ್ರಿ.
ಏ ಮಾಡೋನ್ ಮಾಡೋಣ್ರಿ, ನಮಗ್ ಗೊತ್ತಿಲ್ಲ ನಿಮಗ್ ಕೇಳಿ ಮಾಡೋನು, ನಿಮಗ್ ಗೊತ್ತಿಲ್ಲ ನಾವು ತಹಸೀಲ್ದಾರ್ ಆಫೀಸ್ ನಾವು ನೀವು ಕೂಡ ಹೋಗೋಣ.
ಹಾ,
ಆದ್ರ ಹಿಂಗ ಆಗ್ಲತ್ತರಿ, ನಾವ್ ಅದಕ್ ಮುಂದೆ ವಿಚಾರ ಮಾಡೋದು ಹೆಂಗತ್ತೆ ತಹಸೀಲ್ದಾರ್ ಸರಿಗೆ ಭೇಟಿ ಆಗೋನು, ಯುವ ಸರಿಗೆ ಭೇಟಿ ಆಗೋನು.
ನಿಮ್ಗೆ ನಿಮ್ಗ ಈಗ ಆಗಿಲ್ಲ ಅಂದ್ರ ಆ ಉತಾರಿ ಎಷ್ಟ್ ಮಂದಿ ತೋರಿಸಿಲ್ಲ ಆಗ್ಯಾವ, ಅವು ಹೆಂಗ ಅದು ರೀ?
ಇಲ್ಲ ಅವ್ರು ಮಾಡ್ಯಾರ ಅಂದ್ರ ನಮಗೂ ಮಾಡ್ಲಿಕ್ ಬರ್ತಿತ್ತು ಅವಕಾಶ ಇತ್ತ ಇತ್ತಂದ್ರ ಮಾಡಿ ಕೊಡೋಣಲ್ರಿ ಅವ್ರಿಗೆ, ಕೆಟ್ಟ ಮಾಡ್ಕೊಡೋನ್ ಬೇಡ.
ಆ ಅದಕ್ಕ ಗೆಟ್ ಅಲ್ಲಕ್ಕೆ ಏನದ ಸರ, ರೊಕ್ಕ ಕೊಟ್ರ ಆತ ಉತಾರಿ ಈಗ ಹಂಗ ಆಗ್ಯಾವ.
ಇಲ್ಲ ಇಲ್ಲ ಇಲ್ರಿ, ನಮ್ ಬಲ್ಲಿ ಅನ್ನೋದು ಇಲ್ರಿ.
ಹ್ಞೂ ರೀ,
ತಹಸೀಲ್ದಾರ್ ಸರ್ಗಿ ಯುವ ಸರ್ಗಿ ನಾವ್ ಮಾತಾಡ್ತೇವ್ರಿ. ಹಕ್ಕುಪತ್ರ ಕಳದಾರಿ ಸರ್, ಅವ್ರ ಇಲ್ಲ ಅಂದ್ರ ಅವ್ರಿಗೆ ಹೆಂಗ್ ಮಾಡುನು, ಅದಕ್ಕೊಂದ್ ಹಿಂದ ಮಾಡ್ಯಾರ ಅಂತೇಳಿ ನಮ್ಗ ಊರಾಗ ಆಕ್ಷೇಪಣೆ ಬರ್ಲಾಗತ್ತಾರ ಸರ್, ಹಿಂದಿನ ಪಿ ಡಿ ಒ ಮಾಡ್ಯಾರ ಅಂತೇಳಿ. ಅದು ಈಗ ನಮಗ್ ತೊಂದ್ರೆ ಆಗ್ಲಗತ್ತ ಸರ್. ಅದು ಮಾಡ್ಲಿಕ್ ಹಕ್ಕುಪತ್ರ ಇಲ್ಲ ಅಂದ್ರು ಮಾಡ್ಲಿಕ್ ಏನ್ ಅವಕಾಶ ಇತ್ತಂದ್ರ ನಮ್ ತಾಲೂಕ್ ಅಧಿಕಾರಿಗಳು ಕೇಳುನ್ರಿ, ಕೇಳಿ ನಿಮ್ಗೆ ಹೇಳ್ತಾರೆ ಒಂದ್ ವಾರನಾಗ.
ಎಲ್ಲಾ ಆಗ್ಯಾವ ಸರ್. ಹಾ, ಒಟ್ಟ
ಯಾಕಂದ್ರ ಅಧ್ಯಕ್ಷರು ಬರೋರ್ ಅದಾರಿ, ನಾಳೆ ಬೆಂಗಳೂರದಿಂದ ಬರ್ನಾನ ಅವ್ರ ನಾವು ತಹಸೀಲ್ದಾರ್ ಆಫೀಸ್ ಹೋಗಿ ಭೇಟಿಯಾಗಿ ತಾಲೂಕ್ ಪಂಚಾಯತಿ A D P R sir ಬಲ್ಲಿ ಯುವ ಸರ್ ಬಲ್ಲಿ ಭೇಟಿಯಾಗಿ ನಿಮ್ಗೆ ನಾನೇ ಫೋನ್ ಹಚ್ತಾರ ಏನ್ ಮಾಡ್ಬೇಕು ಅಂತ.
ನೀವು ರಾಜು ಸೌದಿ ಅಂದ್ರಲ್ ಸರ್, ಅವರು ಉತಾರಿ ಖರೀದಿ ಹಾಕೋಬೇಕಾಗ್ಯದ್ರಿ ಪ್ಲಾಟ್ ಅವ್ರದ್ದು.
ಹಾ ಹಾ ರೀ.
ಖರೀದಿ ಹಾಕೋಬೇಕಾದ್ರ ಅವ್ನಿಗೆ ಸಮಸ್ಯೆ ಅಲ್ರಿ ಈಗ.
ಇಲ್ಲ ಅದೇ ರೀ, ಅದು ಹಕ್ಕುಪತ್ರ ಇಲ್ಲ ಅಂದ್ರೆ ನಾನೇ ಹೇಳಿದ್ರೆ ಹಕ್ಕುಪತ್ರ ಏನು ಕೊಟ್ಟಿಲ್ಲ ತಪ್ಪ.
ಹ್ಞೂ
ಆಮೇಲೆ ಈ ಸದ್ಯಕ್ಕೆ ಕೊಟ್ರು ಸುದ್ದಿ ನೀ ಹಕ್ಕುಪತ್ರ ತಂದು ಕೊಟ್ರು, ಈಗ ಒಂದ್ ನಾಲ್ಕು ದಿನ ಸೈಟ್ ಪ್ರಾಬ್ಲಮ್ ಅದ, ಈ ಸದ್ ಬಂದದ ಹಕ್ಕುಪತ್ರ ಕೊಟ್ಟಿ ಸೈಟ್ ಚಾಲು ಆಯ್ತಂದ್ರ ಹಾಕಿ ಕೊಡ್ತೇವೆ.
ಹ್ಮ್
ಯಾರ್ದು ಹಾಕಿಲ್ಲ. ಈ ಬರ್ಗುಡಿ ಅವ್ರದ್ದು ಒಂದಿತ್ತು, ಈ ನಿಮ್ದು ಒಂದ್ ಇವ್ರದ್ದು ಒಂದಿತ್ತು ಅರ್ಜೆಂಟ್ ರೀ.
ಹ್ಮ್
ಅದಕ್ಕೆ ನಾ ನೋಡ್ಬೇಕು ಆ ತಾಲೂಕ್ ಆಫೀಸ್ ನಮ್ ಎ ಡಿ ಪಿ ಆರ್ ಸರ್ ಈಗ ಮಾತಾಡ್ದನ, ಅವ್ರಂದ್ರ ಈ ಸದ್ ಸೈಟ್ ಪ್ರಾಬ್ಲಮ್ ಅದ.
ಹ್ಮ್.